Hi guys, welcome back to my channel. So ಇವತ್ತು ನಾವು ಊರಿಗೆ ಹೊರಡ್ತಾ ಇದ್ದೀವಿ. ಅದಕ್ಕೆ ಆಟೋಯಿಂದಾನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆಯಿಂದನೇ ಮಾಡಬೇಕಾಗಿತ್ತು, ಬಟ್ ನನಗೆ ಮಾಡೋಕ್ಕಾಗಿಲ್ಲ. ತುಂಬ ಎಡಿಟಿಂಗ್ ಕೆಲಸ ಇದ್ದಿದ್ದರಿಂದ ನನಗೆ ಮನೆಯಿಂದ ಮಾಡೋಕ್ಕಾಗಿಲ್ಲ. ಸರಿ, ಆಟೋಗೆ ಹೋಗ್ತಾ ಇದ್ದೀವಲ್ಲ, ಹಾಗೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ. ಸೊ ಟಿಕೆಟೆಲ್ಲ ಮೊದಲೇ ಬುಕ್ ಮಾಡಿದ್ದೆ. ನಾನು ಮೊದಲೇ ಹೇಳೋಕ್ಕಾಗಿಲ್ಲ, ಯಾಕಂದ್ರೆ ತುಂಬ ಕೆಲಸ ಇದ್ದಿದ್ದರಿಂದ ಮರ್ತೋಗ್ತಾ ಇತ್ತು. ಅವಾಗವಾಗ ಹೇಳಬೇಕು ಅಂದ್ಕೊಂಡೆ. ಬಟ್ ಇದು ಮೊದಲೇ ಪ್ಲ್ಯಾನ್ ಆಗಿದ್ದು ಊರಿಗೆ ಹೋಗಬೇಕು ಅಂತ. ಇವಾಗ ಬಸ್ಸಲ್ಲಿದ್ದೀವಿ.
ಹಾಯ್ ಗೈಸ್, ಊರಿಗೆ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಯಜಮಾನ್ರು, ಯಶ್ ಆ ಕಡೆ ಇದ್ದಾನೆ.
ಯಶು ಅವನು ಸಪ್ರೇಟ್ ಅವನು.
ಅವನು ಅದು ಅವರಪ್ಪಗೆ ಬುಕ್ ಮಾಡಿದ್ದು, ಅವನು ಹೋಗ್ಬಿಟ್ಟಿದ್ದಾನೆ. ಸೊ ಊರಿಗೆ ಗೋಕಾಕ್ಗೆ ಹೋಗ್ತಾ ಇದ್ದೀವಿ. ಸೊ ಇದಕ್ಕೆ ಮುಂಚೆ ಯಾವತ್ತೂ ಶೇರ್ ಮಾಡಿಲ್ಲ ನಾನು ಗೋಕಾಕ್ ಹೋಗೋದು, ಇದು ಮೊದಲನೇ ಸಾರಿ ಅಲ್ಲ ರೀ.
ಹಾಂ.
ಆದರೆ ನಮ್ಮ ಊರೆಲ್ಲ ತೋರಿಸ್ತೀನಿ ನಾನು ನಿಮಗೆ ಏನೇನಿದೆ ಅಂತ. ಆದರೆ ಯಾಕಂದ್ರೆ ಜಾಸ್ತಿ ದಿವಸ ಇಲ್ಲ, ಒಂದು ನಾಳೆ ಒಂದು ದಿವಸ ಈ ವಿಡಿಯೋ ನಾವು ಬೆಂಗಳೂರಿಗೆ ಬಂದಮೇಲೆ ಬರೋದು, ಅದಕ್ಕೆ ಮುಂಚೆ ಬರಲ್ಲ.
ಹ್ಞೂ ಹ್ಞೂ Okay, let's continue.
ಹ್ಞೂ ಹೋಗ್ತಾ ಹೋಗ್ತಾ ನೋಡೋಣ, ಮಧ್ಯದಲ್ಲಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾದರೆ ಮಾಡೋದು, ಓಕೆನಾ? ಇವಾಗ ಚೆನ್ನಾಗಿ ಬರ್ತಾಯಿದೆ ಬೆಳಕು. ಫ್ಲ್ಯಾಶ್ ಲೈಟ್ ಆನ್ ಮಾಡ್ಕೊಂಡಿದ್ದೀನಿ, ಬೆಳಕಿಲ್ಲ. ಸೊ ಇವಾಗ ಇಲ್ಲಿ ಮಧ್ಯಾಹ್ನ ನಿಲ್ಸಿದ್ದಾರೆ. ತುಂಬ ಹಸುವಾಗ್ತಾಯಿತ್ತು. ನಾನೇನು ತಿಂದಿಲ್ಲ ಮಧ್ಯಾಹ್ನ, ಮುದ್ದೆ ತಿಂದಿದ್ದಷ್ಟೇ. ತುಂಬ ಹಸುವಾಗಿ ತಲೆ ಗಿರ್ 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 ಅಂತ ಇತ್ತು. ಸೊ ಇವಾಗ ಬೇಗ ನಿಲ್ಸಿ ನಿಲ್ಲಿಸಿದ್ರು. ಇವಾಗ ಇಲ್ಲಿ ಊಟ ಮಾಡ್ಕೊಂಡ್ವಿ. ಇದು ಯಾವುದೋ ಒಂದು ಡಬ್ಬಾ ಹೋಟೆಲ್. ಸೊ ಅಲ್ಲಿ ಬಸ್ ನಿಲ್ಸಿದ್ರ, ಆಮೇಲೆ ಕರೆದ್ರು, ಅದಕ್ಕೆ ಒಳಗೆ ಬಂದ್ಬಿಟ್ವಿ. ಸೊ ಇವಾಗ ಒಳಗೆ ಬಂದು ಕೂತಿದ್ದೀವಿ. ಇವಾಗ ನನಗೆ ಸ್ವಲ್ಪ ಸಮಾಧಾನ ಆಗ್ತಾಯಿದೆ. ತುಂಬ ಅಂದರೆ ತುಂಬ ಹಸುವಾಗ್ತಾಯಿತ್ತು, ಸುಸ್ತಾಗ್ತಾಯಿತ್ತು, ತಲೆ ಸುತ್ತುತ್ತಾ ಇತ್ತು. ಸೊ ಇವಾಗ ನಿದ್ದೆ ಏನು ಸುಳ್ಳು, ನಿನ್ಗೇನು ಗೊತ್ತು, ನನಗಾಗ್ತಾ ಇದ್ದಿದ್ದು. ನಾನು ಮಧ್ಯಾಹ್ನ ಮುದ್ದೆ ತಿಂದಿದ್ದು ಅಷ್ಟೆ, ಮುಖ ಎಲ್ಲ ಇಳ್ದೋಯ್ತು ನೋಡಿ.
ಇವಾಗ ಮತ್ತೆ ಬಂತ ಇಳ್ದಿದ್ದು.
ಹಾಂ ಹಾಂ ತಲೆ ಬೇರೆ ನೋವು ಬಂದ್ಬಿಟ್ಟಿತ್ತು ಹಸುಗೆ.
ಹ್ಞೂ ಹ್ಞೂ.
ಸೊ ಇವಾಗ ಸ್ವಲ್ಪ ಸಮಾಧಾನ ಆಯಿತು. ಇವಾಗ ನಿದ್ದೆ ಮಾಡಿದ್ರೆ ಇನ್ನು ಬೆಳಗ್ಗೆ ಎದ್ದೊಳೋದು. ಸೊ ಊರಿಗೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಈಗ ಬೆಳಗ್ಗೆ ಆಗಿದೆ, ಸುಮಾರು ಒಂದು ಏಳುವರೆ ಆಗಿರಬೇಕು ಟೈಮು. ಸೊ ಮಲಗಿದ್ದೆ ಅಲ್ಲ, ಅದೇ ಕೂದಲೆಲ್ಲ ಸರಿ ಮಾಡ್ಕೋತಾ ಇದ್ದೆ. ಯಶಿನ ಮಲ್ಗೆ ಅವನೇ ನೋಡಿ. ನಮ್ಮ ಯಜಮಾನ್ರು ವೀಡಿಯೋ ಮಾಡ್ತಾ ಇದ್ದಾರೆ, ಹಾಗೆ ಹೊರಗಡೆ ವ್ಯೂ ಎಲ್ಲ ಕೂಡ ತೋರಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ಇನ್ನೇನು ಒಂದು ಫೈವ್ ಟೆನ್ ಮಿನಿಟ್ಸ್ ಇರ್ಬೋದು ನಾವು ರೀಚ್ ಆಗೋಕ್ಕೆ. ಇದು ಬಂದು ಗೋಕಾಕಿನ ಫೇಮಸ್ ಲಕ್ಷ್ಮೀ ಟಾಕೀಸ್.
ನಾನು ಊರಿಗೆ ಬಂದು ಸುಮಾರು ಒಂದು ನಾಲ್ಕು ವರ್ಷ ಏನೋ ಆಗೋಗಿದೆ. ನಮ್ಮ ಮಾವ ತೀರ್ ತೀರೋದ್ಮೇಲೆ ನಾನಿಲ್ಲಿ ಬಂದಿಲ್ಲ, ನನಗೆ ಮನಸ್ಸಾಗ್ತಾ ಇರಲಿಲ್ಲ ಇಲ್ಲಿ ಬರೋದಕ್ಕೆ. ಅವರಿದ್ದಾಗ ನನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು. ಸೊ ಹಾಗಾಗಿ ಅವಾಗ ಅವಾಗ ಬರ್ತಾಯಿದ್ದೆ. ಅವ್ರು ಹೋದ್ಮೇಲೆ ಯಾಕೋ ನಂಗೆ ಮನಸ್ಸಿಲ್ಲ. ನಮ್ಮ ಮೈದ ಕೂಡ ಇದ್ದ, ಅವನು ತೀರೋದ. ಸೊ ಹಾಗಾಗಿ ಮನಸ್ಸೇ ಇಲ್ಲ, ನನಗೂ ಇಲ್ಲ ಅವ್ರಿಗೂ ಇಲ್ಲ. ಅವರು ಮಾತ್ರ ಅವಾಗ ಅವಾಗ ಬರ್ತಾ ಇರ್ತಾರೆ, ನಮ್ಮ ಅತ್ತೆ ಇರ್ತಾರೆ ಅಂತ. ಸೊ ನಮ್ಮ ಅತ್ತೆ ಒಬ್ಬರೇ ಇರೋದ್ರಿಂದ ಅವರೇ ಯಾವಾಗಾದರೂ ಬಂದು ಹೋಗ್ತಾರೆ. ಆಮೇಲೆ ಅಲ್ಲೇ ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೊಂಡ್ವಿ. ಸೊ ಬಸ್ ಇಳಿದ್ಮೇಲೆ ಅಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ, ಯಾಕಂದರೆ ಬ್ರೇಕ್ಫಾಸ್ಟ್ ಮತ್ತೆ ಮಾಡಿಲ್ಲ ಅಂತಂದರು. ಸರಿ, ಸುಮ್ಮನೆ ಯಾಕೆ ಅವ್ರಿಗೆ ತೊಂದರೆ ಕೊಡೋದು ಅಂದ್ಬಿಟ್ಟು ನಾವೇ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ, ಇಲ್ಲೇ ಮಾಡ್ಕೊಂಡು ಹೋದ್ವಿ. ಸೊ ಅವ್ರಿನ್ನ ಮಾಡಿ ಅವ್ರಿಗೂ ಸ್ವಲ್ಪ ಏಜ್ ಆಗಿದೆ, ಅದಕ್ಕೋಸ್ಕರ ಅವ್ರಿಗೂ ಮಾಡೋಕ್ಕಾಗೋದಿಲ್ಲ. ಹಾಗೆ ಆದಷ್ಟು ನಾವೇ ಇದು ಮಾಡ್ಕೋತೀವಿ. ಸೊ ಇವನು ಯಶು ಬಂದಿದ ತಕ್ಷಣವೇ ಇಲ್ಲಿ ನದಿ ಇದೆ, ಘಟಪ್ರಭಾ ನದಿ ಏನಿದು ಅಂದರೆ ಆ ನೀರು ಇಲ್ಲಿ ಬರುತ್ತೆ ಅಂತ ಹೇಳ್ತಾರೆ, ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ಬ್ಯಾಕ್ ವಾಟರ್ಸ್ ಅಂತ ಹೇಳ್ತಾರೆ ನೋಡಿ, ಅದೇ ಇರಬೇಕು ಅನ್ಕೋತೀನಿ. ಸೊ ಇಲ್ಲಿ ಬಂದುಬಿಟ್ಟು ಅವರು ಸ್ನಾನ ಮಾಡೋಕ್ಕೆ ಬಂದಿದ್ದಾರೆ ಇಬ್ಬರು. ಬಿಸಿಲು ಅಂದರೆ ಬಿಸಿಲು, ಎಷ್ಟು ಬಿಸಿಲು ಅಂದರೆ ಇನ್ಫ್ಯಾಕ್ಟ್ ನಾವು ಓವನಲ್ಲಿದ್ದರೆ ಹೆಂಗಿರುತ್ತೆ ನೋಡಿ, ಆ ಥರ ಫೀಲಿಂಗ್ ಇತ್ತು ನನಗಂತೂ. ಸೊ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು ನನಗೆ ಮಾತ್ರ, ಯಾಕಂದರೆ ಮೈಯೆಲ್ಲ ಉರಿ ಕೆರೆತ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಸೊ ಬೆಂಗಳೂರಿಗೆ ವೆದರ್ಗೆ ಅಡ್ಜಸ್ಟ್ ಆಗಿಬಿಟ್ಟು ಅಲ್ಲಷ್ಟು ಬಿಸಿಲಿರಲಿಲ್ಲ, ಬಟ್ ಈ ಟೈಮ್ ಮಳೆನೇ ಇಲ್ಲ ನೋಡಿ. ಅದರಿಂದ ತುಂಬ ಅಂದರೆ ತುಂಬ ತುಂಬ ಬಿಸಿಲು. ಯಾಕಂದರೆ ಅದು ಗುಡ್ಡ ಎಲ್ಲ ಇರೋದ್ರಿಂದ ಗುಡ್ಡದ ಕಾವೆಲ್ಲ ಬೀಳುತ್ತೆ. ಸೊ ಹಾಗಾಗಿ ಗೋಡೆ ಮುಟ್ಟಿದ್ರು ಬಿಸಿಲು, ಎಷ್ಟು ಬಿಸಿಲು ಅಂದರೆ ಯಾವಾಗಲೂ ನೀರಲ್ಲೇ ಇರೋಣ ಅನಿಸ್ಬಿಟ್ಟಿತ್ತು. ಸೊ ಆ ಥರ ಇತ್ತು. ಸೊ ಇವರು ಬಂದಿದ್ದೆ, ಅಪ್ಪ ಮಗ ಇಬ್ಬರು ಬಂದಿದ್ದೆ ಇಲ್ಲಿ ಬಂದಿದ್ದಾರೆ. ನಮೇಶು ಏನೂ ಕೇಳಲ್ಲ, ಅವ್ನು ಹೋಗಿದ್ದ ಜಾಗದಲ್ಲಿ ಈ ಥರ ನೀರು ಇರಬೇಕು, ನೀರು ಒಂದಿದ್ದರೆ ಅವನು ಎಂಥ ಜಾಗದಲ್ಲಿ ಬೇಕಾದರೂ ಇರ್ತಾನೆ, ಕಾಡಲ್ಲಿ ಕರ್ಕೊಂಡೋಗ್ಬಿಟ್ರು ಇರ್ತಾನೆ ಅಂಥವನು ಅವನು. ಸೊ ನೀರಿಲ್ಲ ಅಂದರೆ ಒಂದು ಪ್ರಾಬ್ಲಮ್ ಅವನಿಗೆ. ಸೊ ಅವ್ರು ಬಂದಿದ್ದೇನೆ ನಾನು ಸ್ನಾನ ಸ್ನಾನಕ್ಕೆ ಹೋಗ್ತೀನಿ ಅಂತ ಅಂತ ಇಲ್ಲಿ ಬಂದುಬಿಟ್ರು. ನಾನು ರಾತ್ರಿ ಎಲ್ಲ ಮಲಗಿಲ್ಲ, ಯಾಕಂದರೆ ವಿಂಡೋ ಸೀಟ್ ಬಂದುಬಿಟ್ಟು ಕ್ಲೋಸ್ ಮಾಡೋಕ್ಕೆ ಆಗಿಲ್ಲ, ವಿಪರೀತ ಗಾಳಿ ಬೀಸ್ತಾಯಿತ್ತು, ರಾತ್ರಿ ಎಲ್ಲ ಮಲಗೇ ಇಲ್ಲ. ಅದಕ್ಕೆ ನಾನು ಅಂದೆ ಅವರಿಬ್ಬರಿಗೆ, ಸರಿ ನೀವು ಹೋಗಿ ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ ಅಂತ. ಸೊ ನಾನು ಮಲಗಿ ಎದ್ದೇಳೋ ತನಕ ಕೂಡ ಅವ್ರು ಬಂದಿಲ್ಲ, ಅಷ್ಟೊತ್ತು ನೀರಲ್ಲಿ ಆಟ ಆಡ್ತಾಯಿದ್ರು. ನಾನು ಸ್ವಲ್ಪ ಹೊತ್ತು ಒನ್ ಟೂ ಅವರ್ಸ್ ಮಲ್ಕೊಂಡ್ಬಿಟ್ಟಿದ್ದೆ, ಯಾಕಂದರೆ ನನಗೆ ಕಣ್ಣು ಉರಿ, ತಲೆ ಎಲ್ಲ ಸುತ್ತೋ ಥರ ಆಗ್ತಾಯಿತ್ತು. ಒಂದು ಐದು ನಿಮಿಷ ಮಲಗೋಕ್ಕಾಗಿಲ್ಲ ನನಗೆ ಬಸ್ಸಲ್ಲಿ ಗಾಳಿಗೋಸ್ಕರ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಅಡುಗೆ ಎಲ್ಲ ರೆಡಿ ಮಾಡಿಟ್ಟಿದ್ರು. ಮಧ್ಯಾಹ್ನಕ್ಕೆ ಏನೇನು ಬೇಕು ನೋಡಿ ಅಡುಗೆ ಅದೆಲ್ಲ ರೆಡಿ ಮಾಡಿದರು. ಸೊ ನನಗೆ ಎದ್ದು ಹೆಲ್ಪ್ ಮಾಡೋಕ್ಕೂ ಕೂಡ ಆಗಿಲ್ಲ, ಅಷ್ಟು ಕಣ್ಣೆಲ್ಲ ಬಿಡೋಕ್ಕೆ ಆಗಿರಲಿಲ್ಲ, ಅಷ್ಟು ನಿದ್ದೆ ಅಂದರೆ ನಿದ್ದೆ, ತುಂಬ ಒಂಥರ ಇರಿಟೇಷನ್ ಆಗ್ತಾಯಿತ್ತು. ಆ ಬಿಸಿಲಿಗೆ ಅಂತೂ ಇನ್ನೂ ಫುಲ್ಲು ಏನು ಹೇಳ್ತಾರೆ, ಮೈಯಲ್ಲಿರೋ ನೀರೆಲ್ಲ ಇಳಿದು ಬಿಡುತ್ತೆ, ಅಷ್ಟು ಬಿಸಿಲು.
ಸೊ ನಮ್ಮ ಯಜಮಾನ್ರು ಹೇಳ್ತಾಯಿದ್ರು, ಇಲ್ಲಿ ನೀರು ಮಾತ್ರ ಯಾವಾಗಲೂ ಬತ್ತೋದಿಲ್ಲ ಅಂತ ಹೇಳ್ತಾರೆ, ಎನಿ ಟೈಮು ನೀರು ಇದ್ದೇ ಇರುತ್ತೆ. ಸೊ ಅವ್ರಿಗೆ ಒಂಥರ ಖುಷಿ ಇಲ್ಲಿ ಬಂದರೆ, ಅವನಿಗೆ, ನಮ್ಮ ಯಶ್ಗೆ ಮತ್ತು ನಮ್ಮ ಯಜಮಾನ್ರಿಗೆ ಇಬ್ಬರಿಗೂ ಖುಷಿ. ಚೆನ್ನಾಗಿ ನೀರಲ್ಲಿ ಆಡ್ತಾರೆ. ದಿನಕ್ಕೆ ಒಂದು ಎರಡು ಮೂರು ಸತಿ ಆದರೂ ಬೇಕಾದರೂ ಹೋಗಿ ನದಿಯಲ್ಲಿ ಆಡಿ ಆಡಿ ಬರ್ತಾರೆ. ನೀರು ಕೂಡ ಅಷ್ಟೇ ತುಂಬ ನೀಟಾಗಿರುತ್ತೆ, ಗಲೀಜು ಗಿಲೀಜೆಲ್ಲ ಮಾಡೋದಿಲ್ಲ. ಕೆಲವ್ರು ಮಾತ್ರ ಬಟ್ಟೆ ಎಲ್ಲ ವಾಶ್ ಮಾಡ್ಕೋತಾರೆ, ಬಟ್ ಅದು ಹರಿಯೋ ನೀರು ಇರೋದ್ರಿಂದ ಏನೂ ಗಲೀಜು ಅಂತ ಅನಿಸೋದಿಲ್ಲ. ನೀರು ಯಾವಾಗಲೂ ಹರಿತಾನೆ ಇರುತ್ತೆ. ಸೊ ಹಾಗಾಗಿ ನೀರು ಯಾವಾಗಲೂ ಕ್ಲೀನ್ ಇರುತ್ತೆ. ನೋಡಿ, ಹಿಂದೆಲ್ಲ ಕಾಣ್ತಾ ಇದೆಯಲ್ಲ, ಅದು ಪೂರ್ತಿ ಗುಡ್ಡ. ಸೊ ನನ್ನ ವಾಯ್ಸು ಚೇಂಜ್ ಆಗಿದೆ, ಯಾಕಂದರೆ ನೀರು ಚೇಂಜ್ ಆಗಿದೆ ಅಲ್ಲ, ಹಾಗಾಗಿ ವಾಯ್ಸ್ ಕೂಡ ಚೇಂಜ್ ಆಗಿದೆ. ನಮ್ಮದು ಒಂಥರ ಮೈ ಸೆನ್ಸಿಟಿವ್, ನೀರು ಚೇಂಜ್ ಆದರೆ ಆಗೋದಿಲ್ಲ, ವೆದರ್ ಚೇಂಜ್ ಆದರೆ ಆಗಲ್ಲ, ಇದೆಲ್ಲ ಒಂಥರ ಪ್ರಾಬ್ಲಮ್ಮು. ಯಾಕಂದರೆ ನಾನು ಯಾವಾಗಲೂ ಬೆಂಗಳೂರು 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 ಅಂತಲೇ ಇದ್ದವಳು, ಬೇರೆ ಊರಿಗೆ ಹೋದ ಹೋಗಿದ್ದೇ ಇಲ್ಲ. ತುಂಬ ಅಪರೂಪ. ಮದುವೆ ಆದಮೇಲೆ ಅನ್ ಮದುವೆ ಆದಮೇಲೆ ಅನ್ನೋದಕ್ಕಿಂತ ನಮ್ಮ ಯಶ್ ಹುಟ್ಟಿದ ಮೇಲೆ ನಾನು ಬೇರೆ ಊರುಗಳು ನೋಡ್ತಾ ಇರೋದು. ಅದಕ್ಕೆ ಮುಂಚೆ ಅಷ್ಟು ಇಲ್ಲ, ತುಂಬ ಅಂದರೆ ತುಂಬ ರೇರ್ ನಾನು ಎಲ್ಲಾದರೂ ಹೋಗೋದು ಅಂತಂದರೆ. ಯಾವಾಗಲೂ ಬ್ಯಾಂಗ್ಳೂರೇ, ಬ್ಯಾಂಗ್ಳೂರ್ಗಿನ್ನ ಬೇರೆ ಊರು ನಂಗೆ ಅಷ್ಟು ಸೆಟ್ ಆಗ್ತಾ ಇರಲಿಲ್ಲ. ಸೊ ಇವಾಗ ನಮ್ಮ ಯಜಮಾನ್ರು ಡೈವಿಂಗ್ ಮಾಡ್ತಾಯಿದ್ದಾರೆ <laughs> ಸ್ವಿಮ್ಮಿಂಗ್ ಪೂಲಲ್ಲಿ. ಸೊ ಇದೆಲ್ಲ ನನಗೆ ಗೊತ್ತೇ ಇಲ್ಲ. ಅಲ್ಲಿ ಅವರ ಅತ್ತೆ ಮಗ ನಿಂತಿದ್ದ, ಸ್ಟಾರ್ಟಿಂಗಲ್ಲಿದ್ದ ನೋಡಿ, ಅವನು ಅವ್ರ ಅತ್ತೆ ಮಗ. ಸೊ ಅವ್ನು ವೀಡಿಯೋ ಮಾಡ್ತಾಯಿದ್ದಾನೆ. ಇವರು ಡೈವ್ ಮಾಡಿದ್ದೆಲ್ಲ ನಾನು ಇವಾಗೆ ನೋಡ್ತಾ ಇರೋದು. ಸೊ ಅವ್ರಿಗೆ ಸ್ವಿಮ್ಮಿಂಗ್ ಎಲ್ಲ ಚೆನ್ನಾಗಿ ಬರುತ್ತೆ. ನಮ್ಮ ಯಶಿಗೂ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಸ್ವಿಮ್ಮಿಂಗ್ ಎಲ್ಲ. ಅವನು ಚೆನ್ನಾಗಿ ಸ್ವಿಮ್ ಮಾಡ್ತಾನೆ. ಅದೇ ನಮ್ಮದು ಅಂತ ಊರಿದ್ರೆ ಎಲ್ಲ ಕಲ್ತ್ಕೋಬೋದು. ಸೊ ನಾವು ಬೆಂಗಳೂರು ಬಿಟ್ಟರೆ ಬೇರೆ ಎಲ್ಲೂ ಹೋಗಿದ್ದಿಲ್ಲ, ಹಾಗಾಗಿ ನಮ್ಗೆ ಇದೆಲ್ಲ ಬರಲ್ಲ. ಇನ್ಫ್ಯಾಕ್ಟ್ ಇನ್ನೊಂದು ಏನಂದರೆ, ನಾವು ಅವ್ರ ಇವ್ರ ಮನೆಗೆ ಹೋಗೋದು ಅದೆಲ್ಲ ಕೂಡ ತುಂಬ ಕಮ್ಮಿ. ಚಿಕ್ಕ ವಯಸ್ಸಲ್ಲಿ ಏನೋ ನಮ್ಮ ಅಪ್ಪ ಅಮ್ಮ ಕರ್ಕೊಂಡು ಹೋಗ್ತಾಯಿದ್ರು ಸಮ್ಮರ್ ಹಾಲಿಡೇಸ್ಗೆ, ಅದು ಒಂದು ಎರಡು ದಿವಸ ಮೂರು ದಿವಸ ಮ್ಯಾಕ್ಸಿಮಮ್ ನಾವು ಯಾರ ಮನೇಲೂ ಇರ್ತಾ ಇದ್ದಿದ್ದು. ಅದು ಬಿಟ್ಟರೆ ಜಾಸ್ತಿ ಅಂತೂ ನಾವು ಯಾರ ಮನೇಲೂ ಇರ್ತಾ ಇರಲಿಲ್ಲ. ಇವಾಗಂತೂ ಕೇಳಲೇಬೇಡಿ, ನಾವು ಯಾರ ಮನೆಗೂ ಹೋಗಲ್ಲ, ಯಾರ ಹತ್ರ ಮಾತಾಡೋದು ಇಲ್ಲ. ಸೊ ನಾವು ಏನಾಯಿತು, ನಮ್ಮ ಕೆಲಸ ಆಯಿತು, ನಾವಾಯಿತು ಅಷ್ಟೇ, ಅಷ್ಟಕ್ಕೆ ನಾವು ಇರೋದು. ಹಂಗಾಗಿ ಈ ಥರ ಎಲ್ಲಾದರೂ ದೇವಸ್ಥಾನಕ್ಕೆ ಮತ್ತು ಹೋದರೆ ಈ ಥರ ಊರಿಗೆ ಹೋಗ್ತೀವಿ. ಅದು ಬಿಟ್ಟರೆ ಹೊರಗಡೆ ಊಟ ತಿನ್ನೋಕ್ಕೆ ಅಥವಾ ಸುತ್ತೋಕ್ಕೆ ಹೋಗ್ತೀವಿ ಅಷ್ಟೇ, ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ. ನಮಗೆ ಎಂಟರ್ಟೈನ್ಮೆಂಟ್ ಅಂದರೆ ಇಷ್ಟೇ. ಸೊ ನಮ್ಮ ಅಕ್ಕಗೆ ಇದು ಕೂಡ ಎಲ್ಲ ಅವಳು ಹಾರ್ಡ್ಲಿ ಎಲ್ಲಾದರೂ ಹೋಗೋದು. ನಮ್ಮ ಥರ ಇಷ್ಟು ಕೂಡ ಅವಳು ಎಲ್ಲೂ ಹೋಗೋದಿಲ್ಲ. ಕೆಲಸ ಬಿಟ್ಟರೆ ನಮ್ಮ ಜೊತೆ ವೀಕೆಂಡ್ಗೆ ಹೊರಗಡೆ ಏನು ಬರ್ತಾಳೆ ನೋಡಿ, ಅದು ಅದಷ್ಟೇ. ಸೊ ಅವಳಿಗೋಸ್ಕರನೇ ನಾವು ಅರ್ಧ ವೀಕೆಂಡ್ಗೆ ಹೊರಗಡೆ ಹೋಗೋದು. ಇದಾದಮೇಲೆ ಮನೆಗೆ ಬಂದ್ವಿ. ಇದು ಚಪಾತಿ ನೋಡಿ ಎಷ್ಟು ದೊಡ್ಡದಿದೆ. ಸೊ ನಮ್ಮ ಅತ್ತೆ ನಮಗೆ ತೋರ್ಸೋಕ್ಕೆ ಅಂತಲೇ ಒಂದು ಚಪಾತಿ ಎತ್ತಿಟ್ಟಿದ್ರು. ಇದು ಮದುವೆ ಮನೆಗಳಲ್ಲಿ ಮಾಡ್ತಾರಂತೆ.
ಸೊ ಈ ಮನೆ ಕಟ್ಟಿದ ಮೇಲೆ ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಮೊದಲು ಹಳೆ ಮನೆ ಇತ್ತು, ಅದು ರೋಡ್ ಎಕ್ಸ್ಟೆಂಡ್ ಮಾಡ್ತೀನಿ ಅಂದ್ಬಿಟ್ಟು ಅದು ಒಡೆದಾಕ್ಬಿಟ್ರು. ಅದಾದಮೇಲೆ ಇದು ಒಂದು ಸಣ್ಣ ಮನೆ ಕಟ್ಕೊಂಡ್ರು. ಸೊ ಹಂಗಾಗಿ ಮತ್ತೆ ಕ್ಲೀನೇ ಮಾಡಿರಲಿಲ್ಲ, ಪಾಪ ಅವ್ರಿಗೆ ಆಗೋದಿಲ್ಲ. ಹಾಗಾಗಿ ನಾನೇ ಎಲ್ಲ ಕ್ಲೀನ್ ಮಾಡಿದೆ, ಪೂರ್ತಿ ಧೂಳೆಲ್ಲ ಒದ್ರಿ, ಕಸ ಗುಡಿಸಿ ಒರೆಸಿ, ಪಾತ್ರೆ ಎಲ್ಲ ತೊಳೆದು ಎಲ್ಲ ಜೋಡಿಸಿ ಎಲ್ಲ ಇದು ಮಾಡಿದೆ. ಸೊ ಅವ್ರಿಗೆ ಆಗೋದಿಲ್ಲ, ತುಂಬ ಡಸ್ಟ್ ಆಗಿತ್ತು, ಹಂಗಾಗಿ ನಾನೇ ಎಲ್ಲ ಮಾಡಿಕೊಟ್ಟೆ. ಇದೇ ಸತಿ ಅಂತಲ್ಲ, ನಾನು ಪ್ರತಿ ಸತಿ ಬಂದಾಗಲೂ ಕ್ಲೀನ್ ಮಾಡಿ ಕೊಡ್ತೀನಿ. ಸೊ ನಮ್ಮ ಕೈಯಲ್ಲಿ ಆಗೋದಷ್ಟು ನಾವು ಮಾಡೋಕ್ಕಾಗತ್ತಲ್ಲ, ನಾವು ಹೆಂಗೂ ಆಗಿರಲ್ಲ, ಅಲ್ಲಿರಲ್ಲ, ಬಂದಾಗಾದರೂ ಒಂದು ಸ್ವಲ್ಪ ಮಾಡಿಕೊಡೋಣ ಅಂದ್ಬಿಟ್ಟು ಪ್ರತಿ ಪಾತ್ರೆ ಎಲ್ಲ ವಾಶ್ ಮಾಡಿ ಎಲ್ಲ ಕ್ಲೀನಾಗಿ ದಬ್ಬಾಕಿ ಎಲ್ಲ ಸಿಂಕೆಲ್ಲ ಕ್ಲೀನ್ ಮಾಡಿ ಕೊಟ್ಟೆ. ಮತ್ತು ಹಾಗೆ ಅಡುಗೆ ಕೂಡ ನಾನೇ ಮಾಡಿದೆ ನೈಟ್ಗೆ. ಸೊ ತರಕಾರಿ ಇರಲಿಲ್ಲ, ಹಾಗಾಗಿ ಹೊರಗಡೆ ಹೋಗ್ಬಿಟ್ಟು ತರಕಾರಿ ತೊಗೊಂಡು ಕೂಡ ಬಂದ್ವಿ. ಚಿಕ್ಕದು ಇದು ಮನೆ, ಒಂದು ಹಾಲು, ಆ ಕಡೆ ಬಂದುಬಿಟ್ಟು ವಾಶ್ರೂಮು, ಇದು ವಾಶ್ರೂಮು. ಸೊ ಒಳಗಡೆ ಕಿಚನು, ಇದೊಂದು ಸಣ್ಣ ಕಿಚನ್. ಈ ಕಡೆ ಟಿ ವಿ ಇಟ್ಟಿದ್ದೀವಿ. ಇವರೇ ನಮ್ಮ ಅತ್ತೆ ನೋಡಿ, ಮುಂದೆ ಬಂದ್ರಲ್ಲ ಅವರೇ. ಸೊ ಇದು ಒಂದು ಸಣ್ಣ ಏರಿಯಾ ಕಿಚನು, ಕಿಚನ್ನೇ ಪೂರ್ತಿ. ಬಟ್ ಹಳ್ಳಿ ಸೈಡಲ್ಲಿ, I mean ಊರ ಸೈಡಲ್ಲೆಲ್ಲ ಇಲ್ಲಿನೂ ಮಲ್ಕೋತಾರೆ. ಅಲ್ಲೊಂದು ಕಾಟ್ ಇದೆ, ಬಟ್ ನಮ್ಮ ಅತ್ತೆ ಒಬ್ಬರೇ ಇರೋದ್ರಿಂದ ಒಂದು ಕಾಟ್ ಇಟ್ಟಿದ್ದಾರೆ ಹೊರಗಡೆ, ಒಂದು ಕಾಟ್ ಮಡ್ಚಿಟ್ಟಿದ್ದಾರೆ ಅಷ್ಟೇ.
ಏನು ಮಾಡ್ಲಿಕ್ಕೆ ಹತ್ತಾರ್ರಿ?
ಕ್ಲೀನ್
ಎಲ್ಲ ಕಡೆ ಕ್ಲೀನ್ ಮಾಡ್ತೀರಾ? ಸ್ವಚ್ಛ ಸ್ವಚ್ಛ ಭಾರತ ಅಭಿಯಾನ.
ಭಾರತ್ ಹ್ಞೂ ಸ್ವಚ್ಛ ಭಾರತ್ ಅಭಿಯಾನ.
ಏನು ಕ್ಲೀನ್ ಮಾಡಿದ್ರಿ ಇವಾಗ?
ಎಲ್ಲ ಮಾಡಿ ಕ್ಲೀನ್ ಮಾಡಿದ್ದೀನಿ. ಅವಾಗಲೇ ಹಿಡ್ದಿದ್ರು.
ಇದಾದಮೇಲೆ ಇಲ್ಲಿ ತರಕಾರಿ ತೊಗೊಳ್ಳೋಣ ಅಂತ ಮಾರ್ಕೆಟಿಗೆ ಬಂದ್ವಿ. ಸುಮಾರು ಟೈಮ್ ಬಂದುಬಿಟ್ಟು ಒಂದು ತ್ರೀ ಥರ್ಟಿ ಆಗಿರ್ಬೋದು. ಸೊ ನಮ್ಮ ಯಶಿಗೆ ಅಂತೂ ತುಂಬ ಟಯರ್ಡ್ ಆಗಿಬಿಟ್ಟಿದ್ದ, ಅವ್ನು ಮಲಗಲೂ ಇಲ್ಲ ಅಲ್ಲ ಬಂದಿದ್ದೆ. ಹೋದ ನದಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದ. ಸೊ ನಾನು ಅಲ್ಲಿ ಕೂತಿದ್ದೆ. ತುಂಬ ಬಿಸಿಲಂದರೆ ಬಿಸಿಲು, ಬಾಯಾರಿಕೆ ಜಾಸ್ತಿ, ಹಾಗಾಗಿ ಸೋಡಾ ಕುಡಿಯೋಣ ಅಂತ ಕೂತ್ಕೊಂಡಿದ್ದೆ. ಹಾಗೆ ಅಲ್ಲಿ ಲೈಮ್ ಸೋಡಾ ತೊಗೊಂಡೆ, ಇವನು ಜೀರಾ ಸೋಡಾ ಏನೋ ತೊಗೊಂಡ. ಅಲ್ಲಿ ರೊಟ್ಟಿ ಎಲ್ಲ ಮಾರ್ತಾರೆ ನೋಡಿ, ಸಜ್ಜೆ ರೊಟ್ಟಿ. ಇಲ್ಲಿ ಬೆಂಗಳೂರಲ್ಲೂ ಮಾರ್ತಾರೆ, ಬಟ್ ಅಲ್ಲಿ ಕೂಡ ಮಾರ್ತಾರೆ. ಕೆಲವರು ಅಲ್ಲಿಂದ ತೊಗೊಬಂದು ಇಲ್ಲಿಟ್ಟು ಮಾರ್ತಾರೆ. ಸೊ ಅದು ವಿಡಿಯೋ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿರೋದು. ಹಾಗೆ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡೋಗೋಣ ಅಡುಗೆ ಮಾಡೋದಕ್ಕೆ ಅಂದ್ಬಿಟ್ಟು ಬಂದ್ವಿ. ಯಾಕಂದರೆ ನಮ್ಮ ಅತ್ತೆಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೋತಾರೆ, ಅವರೊಬ್ಬರೇ ಇರೋದ್ರಿಂದ ಅವ್ರೇನು ಜಾಸ್ತಿ ಏನು ಉಪಯೋಗಿಸಲ್ಲ. ಅವ್ರಿಗೆ ಎಷ್ಟು ಬೇಕೋ ಅಷ್ಟು, ಒಬ್ಬರಿಗೆ ಎಷ್ಟು ಬೇಕಾಗತ್ತೆ. ಒಂದೊಂದು ಸತಿ ಅವ್ರಿಗೆ ಮನಸಿದ್ರೆ ತಿಂತಾರೆ, ಇಲ್ಲ ಅನ್ನ ಹಾಲು ಹಾಕ್ಕೊಂಡು ತಿಂತಾರೆ. ಸೊ ತರಕಾರಿ ಜಾಸ್ತಿ ತರೋದಿಲ್ಲ, ಈರುಳ್ಳಿ, ಮೆಣಸಿನ್ಕಾಯಿ, ಖಾರದ ಪುಡಿ ಇಷ್ಟೇ. ಅವ್ರು ಟೊಮೆಟೊ ಕೂಡ ಜಾಸ್ತಿ ಬಳಸಲ್ಲ, ಬಟ್ ನನಗೆ ಟೊಮೆಟೊ ಇಲ್ಲ ಅಂದರೆ ಆಗಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ತರಕಾರಿ ಕಾಳು ತೊಗೊಂಡು ಹೋಗೋಣ ಅಂತ ಬಂದೆ.
ನಾಲ್ಕು ಜನ ಬಂದ್ವಿ. ಹಂಗೆ ಎಷ್ಟೊತ್ತು ಮನೇಲಿ ಇರೋಕ್ಕಾಗಲ್ಲ, ಗುಡ್ಡದ ಕಾವು ಅಂತ ಹೇಳ್ತಾರಲ್ಲ, ಗುಡ್ಡದ ಬಿಸಿ ಎಲ್ಲ ಮನೆ ಮೇಲೆ ಬೀಳ್ತಾಯಿತ್ತು. ತುಂಬ ಹೊತ್ತು ಮನೇಲಿದ್ದರೆ ವಿಪರೀತ ಹಿಂಸೆ ಆಗುತ್ತೆ. ಮತ್ತು ಈ ಮೊಳಕೆ ಕಾಳು ಚೆನ್ನಾಗಿದೆ ನೋಡಿ, ಸೊ ತೊಗೊಂಡೆ ನಾನು ಮೊಳಕೆ ಕಾಳು. ಹಾಗೆ ತರಕಾರಿಗಳೆಲ್ಲ ತುಂಬ ಫ್ರೆಶ್ ಆಗಿದ್ವು. ಇದು ಬಂದು ನಾಟಿ ಸೌತೆಕಾಯಿ ಎಳೆಯದು, ತುಂಬ ಚೆನ್ನಾಗಿರುತ್ತೆ. ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ ಇದು. ಸೊ ಬಂದಾಗೆಲ್ಲ ಅವ್ರಿಗೆ ಇದು ಮಸ್ಟ್ ಇರಲೇಬೇಕು ಅಂಥದ್ದು ಅವ್ರಿಗೆ. ಇಲ್ಲಿ ಬೆಂಗಳೂರಲ್ಲಿ ಈ ಥರ ಸೌತೆಕಾಯಿ ಸಿಕ್ಕೋದೆಲ್ಲ. ಸೊ ಹಾಗಾಗಿ ಅಲ್ಲಿ ಹೋದಾಗಂತೂ ನಾವು ತೊಗೊತೀವಿ. ಇದಾದಮೇಲೆ ಆಟೋಲ್ಲಿ ಬರ್ತಾಯಿದ್ದೀವಿ. ಸೊ ಇಲ್ಲಿ ಆಟೋಲಿ ನೀವು ಎಷ್ಟೇ ದೂರ ಹೋಗಿ ಸೆವೆಂಟಿ ರುಪೀಸ್ ಕೊಡಬೇಕು, ಹತ್ರ ಆಗಲಿ ದೂರ ಆಗಲಿ. ಅಷ್ಟೇನು ದೂರ ಇಲ್ಲ, ಬೆಂಗಳೂರಲ್ಲಿ ಒಂದು ಮಿನಿಮಮ್ ಆಗ್ಬೋದು ಅಷ್ಟೇ ಆಟೋಗೆ, ಅಷ್ಟೇ ಡಿಸ್ಟೆನ್ಸ್ ಇರೋದು. ಬಟ್ ಅವ್ರಿಗೆ ಫಿಫ್ಟಿ ರುಪೀಸ್ ಅಥವಾ ಮ್ಯಾಕ್ಸಿಮಮ್ ಅಂದರೆ ಸೆವೆಂಟಿ ರುಪೀಸ್ ತೊಗೊತಾರೆ. ಸೊ ಸೆವೆಂಟಿ ರುಪೀಸ್ ಕೊಡಲೇಬೇಕು. ಮತ್ತು ಎಲ್ಲಂದರೆ ಅಲ್ಲಿ ಆಟೋಗಳು ಹೋಗ್ತಾಯಿದ್ರೆ ಆರಾಮಾಗಿ ನಿಲ್ಲಿಸ್ಬೋದು, ಅದೆಲ್ಲ ಏನು ತೊಂದರೆ ಇಲ್ಲ. ಇದು ಪೂರ್ತಿ ಹಳ್ಳಿ ಅಂತಲ್ಲ, ಟೌನು. ಸೊ ಇದು ಬಂದುಬಿಟ್ಟು ಇವಾಗ ಬ್ರಿಡ್ಜ್ ಎಲ್ಲ ಮಾಡ್ತಾಯಿದ್ದಾರೆ, ಫ್ಲೈಓವರ್ ಎಲ್ಲ ಮಾಡ್ತಾಯಿದ್ದಾರೆ.
ಮಾಡ್ತಾ ಇದ್ದೀರಾ?
ಕಾಳು ಪಲ್ಯ.
ಇದೇನು ತಲೆ ಕಾಣಿಸ್ತಾ ಇದೆ ಮಧ್ಯದಲ್ಲಿ ಇದು?
ಫ್ರೈ ಮಾಡಿ ಫ್ರೈ ಮಾಡಿ ಕಾಳು ಪಲ್ಯ ಮಾಡ್ತಾರೆ.
ಕಾಳು ಪಲ್ಯ ಮಾಡ್ತಾ ಇದ್ದೀರಾ? ಯಾರಿಗೆ?
ಇದೇನು ಕಾಳು ಅಂತಾರೆ?
ಹಾಂ, ಮೊಳಕೆ ಕಾಳು.
ಚೆನ್ನಾಗಿರುತ್ತೆ ತಿನ್ನೋಕ್ಕೆ
ಹ್ಞೂ
ಅಲ್ಲ?
ಹೌದು, ಚೆನ್ನಾಗಿ ಆಗಿದೆ ಆ್ಯಕ್ಚುಲಿ ಮೊಳಕೆ.
ಹ್ಞೂ, ಮೊಳಕೆ ಕಾಳು. ಪಡ್ಡು ಮಾಡೋದು ಎಷ್ಟು ಟೇಸ್ಟ್ ಇದೆ ಕಾಣ್ತಾ ಇದೆಯಾ?
ಹ್ಞೂ ಏನು? ಹಾಂ,
ಎಷ್ಟು ಟೇಸ್ಟ್ ಇದೆ ನೋಡಿ. ಪಡ್ಡು ಮಾಡ್ತೀನಿ.
ಪಡ್ಡು ಮಾಡ್ತೀಯ?
ಪಡ್ಡು ಪಡ್ಡು.
ದೋಸೆ ಹಾಕು. ಏನಂತಲ್ಲ, ಪಡ್ಡು ಯಾವಾಗ ಮಾಡ್ಕೊತ ನೋಡ್ತೀವಿ.
ಇವಾಗ ಮಾಡ್ತೀನಿ ನೋಡಿ.
ದೋಸೆ ಮಾಡ್ಲ.
ಅಂತ ಡಿಸಿಷನ್ ತೊಗೊಂಡು ಮಾಡ್ತಾ ಇರ್ಬೇಕು ಎರಡು. ಏನಿದು?
ಇದು ಮಸಾಲೆ ಖಾರ.
ಹ್ಞೂ, ಉತ್ತರ ಕರ್ನಾಟಕ ಸ್ಪೆಷಲ್.
ನೀವು ನಗ್ತಾ ಇದ್ರನ ಇಂತ. ಹಾಂ,
ಏನ ಐಸ್ ಕ್ರೀಮ್ ನನ್ನ ಮಗನೇ? ಹಾಯ್, ಏನು ಐಸ್ ಕ್ರೀಮ್ ಭಾರಿ ಮಜಾ ಬರ್ತಾ ಇದೆ ಅನ್ಸುತ್ತೆ ಊರಲ್ಲಿ.
ಅಂದೇ ಅಲ್ಲ, ಇನ್ನೊಂದು ಇನ್ನೂ ಒಂದು ಎರಡು ದಿವಸ ಇರೋಣ ಅಂತ.
ಹಾಂ ಹಾಂ
ನೀವು ವಿಡಿಯೋ ಮಾಡ.
ಹ್ಞೂ ಏನು ಮಾಡ್ಬೇಕಾ? ಏನು ತುಂಬ ಸಂತೋಷನಾ? ಯಾರು ಇಸ್ಕೊಟ್ಟಿದ್ದೀಶು? ಯಾರವರು?
ಅಜ್ಜಿ.
ಹಾಂ, ಬಜ್ಜಿನಾ?
ಅಜ್ಜಿ ಅಜ್ಜಿ.
ಅಜ್ಜಿನಾ? ಅಜ್ಜಿ ಅಂದ್ರೆ ಅಜ್ಜಿ ಅಂದ್ರೆ ತುಂಬ ಇಷ್ಟನಾ? ಏನಕ್ಕೆ ಅಷ್ಟೊಂದು ಇಷ್ಟ? ಐಸ್ ಕ್ರೀಮ್ಗೆ ಐಸ್ ಕ್ರೀಮ್ ಇಸ್ಕೊಡ್ತಾರೆ ಅದಕ್ಕ? ಇಲ್ಲೇ ಇರ್ಬೇಕಂತ ಆಸೆ ಆಗ್ತದಾ? ಹಾಂ, ತಿನ್ನು, ಬಾಯಲ್ಲೇ ಇರೋದು ಫಸ್ಟ್. ಹ್ಞೂ
ಬೀಸಾಕಿಟ್ಟಿದನು ಚಪಾತಿ ಹಿಟ್ಟು ರೆಡಿ ಆದ್ರೆ ಚಪಾತಿನೂ ಮಾಡೋದು.
ಹ್ಞೂ
ಎಷ್ಟು ಎಷ್ಟು ಬೆಳಗ್ಗೆಯಿಂದ ನಾಲ್ಕೈದು ಐಸ್ ಕ್ರೀಮು.
ದಪ್ಪ ಆಗ್ಬಿಟ್ರ
ಒಂದೇ ಅಲ್ಲ, ಅವಳು ತಿನ್ನಲ್ಲ ಬಿಡು, ನೀನು ತಿನ್ನು.
ತಂಗಿ ಕೊಡು. ತಿನ್ನಲ್ಲ ತಿನ್ನಲ್ಲ ಅಂದ್ರೆ ಎಲ್ಲ ನಾವು ತಿನ್ನೋದು.
ನಾ ಯಾರಿಗೂ ತಿನ್ನಕ್ಕೆ ಬಿಡೋದಿಲ್ಲ. ತಿನ್ನು ತಿನ್ನು. ಹಾಂ ಮಾ, ನಿಂಗೆ ಬೇಡವಮ್ಮ? ತಿನ್ನಲ್ಲ ಅವಳು ನಂಗೆ. ನೋಡು ಎಷ್ಟು ಐಸ್ ಕ್ರೀಮು ಇದಕ್ಕೆ ನಾ ಊರು ಊರು ಅನ್ನೋದು ನೀನು.
ಮಾಡೋದು ಬಿಡು
ಏನ ಏನಿಲ್ಲ. ಇದೇನು ಏನು ಮಾಡ್ತಾ ಇದ್ದಮ್ಮ?
ಪಡ್ಡಿನ ಮನೆ ನೋಡ್ದೆ,
ಪಡ್ಡ ಪಡ್ಡ
ಹಾಂ,
ಪಡ್ಡಿನ ಮನೆ ಗೊತ್ತು ನೋಡ ಎಲ್ಲೈತಿ.
ಐತ್ಲಲ್ಲಿ.
ಗ್ಯಾಸ್ ಮೇಲೆ ಇಟ್ಟಿದ್ದೀನಿ.
ಅವಾಗ ಹೆಣ್ಣು ಬೇಕಾಗಿತ್ತ, ಮದುವೆನೂ ಆಗಿತ್ತ.
ಹಾಂ ಹಾಂ
ಪೈಲೆ ಫಸ್ಟ್ ಬಂದು ದಿವಸ ಇದಕ್ಕೆ ಹೋಗ್ತಾರಲ್ಲ ದೇವಸ್ಥಾನಗಳು, ಆ ದೇವಸ್ಥಾನಗಳು ಗಂಡ ಹೆಂಡತಿ ಹೋಗಿದಾರ.
ಹಾಂ ಹಾಂ
ಹೋಗಿದಾರ ಅಲ್ಲೇ ಮನೆ ಎಲ್ಲ ಇಲ್ಲಿ ಇದು ನೋಡಿ ಬರ್ತೇನ್ರಿ ಅಂದ.
ಹಾಂ ಊರಿದಾಗೆ.
ಅದೇನ ಜಲಪಾತ
ಹಾಂ,
ಅದೊಂಚೂರು ಹಾಕಿದ್ದು.
ಇವಾಗ ಏನು ಮಾಡ್ತಾರೆ ಅವ್ರ ತಾಯಿ ತಂದೆ?
ಆಗ್ಬೇಕಲ್ಲ. ಈಗ ಹೋಗ್ಬೇಕು ಇದಾದ್ಮೇಲೆ.
ರೈಸ್ ಕೆನಲ್ ಕುಕ್ಕರ್.
ಸ್ವಲ್ಪ ಯೋಚನೆನೇ ಮಾಡಿದೆ ನಾನೇ ಅಂದ್ಬಿಟ್ಟು.
Without any without any hesitation. ಹ್ಞೂ ಇಲ್ಲ, ಯಾಕೆ ನಂಗೆ ಹೇಳಂಗೆ ಇಟ್ಟಿರ್ತೀನಿ ಕರೆಕ್ಟಾಗಿ ಅಂತ.
ಅಮ್ಮ ತಗೊಳ್ಳಿ.
ಆಹಾ, ಅದ್ಭುತವಾದ ಊಟಗಳು. ಇಬ್ರು ಇಲ್ಲಿ ನೋಡಿ, ಖುಷಿಯಾಗಿ ನೋಡೋ, ಮುಖ ನೋಡ್ಕೊ ಖುಷಿ ಯಶು. ಸ
ಚೆನ್ನಾಗಿದ್ಯಾ? ತಿನ್ನು ಮತ್ತೆ.